ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ನಿಮ್ಮ ಮನಸ್ಸಿನಲ್ಲಿ ಒಂದು ಅದ್ಭುತವಾದ ಚಿತ್ರಣವನ್ನು ಊಹಿಸಿಕೊಳ್ಳಿ. ಒಂದು ವಿಶ್ವ ಮಹಾಶಕ್ತಿಯ ನಿಮ್ಮ ಗೌರವಕ್ಕಾಗಿ ದೆಹಲಿಯಲ್ಲಿ ಒಂದು ಭವ್ಯವಾದ ದರ್ಬಾರನ್ನು ಆಯೋಜಿಸುತ್ತಿದೆ. ನೀವು ದೇಶೀಯವಾಗಿ ತಯಾರಿಸಿದ ಶಸ್ತ್ರಾಸ್ತ್ರಗಳನ್ನು ಖರೀದಿಸಲು ವಿಶ್ವದ ದೊಡ್ಡ ದೊಡ್ಡ ದೇಶಗಳು ಸಾಲಾಗಿ ನಿಂತಿವೆ, ಉತ್ಸಾಹದಿಂದ ಕಾಯುತ್ತಿವೆ. ಫ್ರಾನ್ಸ್, ಜಪಾನ್ ನಂತಹ ದೊಡ್ಡ ದೇಶಗಳನ್ನು ಹಿಂದಿಕ್ಕಿ ನಾವು ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಸೂಪರ್ ಪವರ್ ಆಗಿ ನಿಂತಿದ್ದೇವೆ. ಆದ್ರೆ ಫ್ರೆಂಡ್ಸ್, ಇದು ಕೇವಲ ಊಹೆ ಅಲ್ಲ, ಇದು ಇಂದಿನ ಸತ್ಯ, ನವಭಾರತದ ಸತ್ಯ. ಒಂದೆಡೆ ರಷ್ಯಾದ ವ್ಲಾಡಿಮಿರ್ ಪುಟಿನ್ 4 ವರ್ಷಗಳ ದೀರ್ಘ ವಿರಾಮದ ನಂತರ ಭಾರತದ ಮೇಲೆ ಕಾಲಿಡಲು ಸಿದ್ಧವಾಗಿದ್ದಾರೆ. ಮತ್ತೊಂದೆಡೆ ನಮ್ಮ ದೇಶೀಯ ಶಸ್ತ್ರಾಸ್ತ್ರಗಳು ವಿಶ್ವದಾದ್ಯಂತ ಸಂಚಲನವನ್ನ ಸೃಷ್ಟಿ ಮಾಡಿವೆ. ಇನ್ನೊಂದೆಡೆ ನಮ್ಮ ಪ್ರವಾಸೋದ್ಯಮವೂ ಕೂಡ ಆದಾಯದ ದಾಖಲೆಯನ್ನ ಮೀರಿ ಮುನ್ನುಗ್ಗುತ್ತಿದೆ. ಅಂದ್ರೆ ಇನ್ ಮುಂದೆ ಭಾರತವನ್ನ ವಿಶ್ವವು ಸುಲಭವಾಗಿ ತೆಗೆದುಕೊಳ್ಳುವ ದೇಶವಲ್ಲ ಎಂಬುದಕ್ಕೆ ಇದೊಂದು ಗಟ್ಟಿ ಸಂದೇಶ. ಸೊ ಇಷ್ಟಕ್ಕೂ ಅಸಲಿ ವಿಷಯ ಏನು? ಭಾರತವು ಒಂದೇ ಸಮಯದಲ್ಲಿ ಮೂರು ಪ್ರಮುಖ ಕ್ಷೇತ್ರಗಳಾದ ವಿದೇಶಿ ನೀತಿ, ರಕ್ಷಣಾ ಕ್ಷೇತ್ರ ಮತ್ತು ಪ್ರವಾಸೋದ್ಯಮದಲ್ಲಿ ವಿಶ್ವವನ್ನ ಹೇಗೆ ಆಶ್ಚರ್ಯಗೊಳಿಸಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಒಂದು ಚಿಕ್ಕ ಮನವಿ, ನೀವು ಸಹ ಭಾರತದ ಈ ವೃದ್ಧಿಯಾಗುತ್ತಿರುವ ಶಕ್ತಿಯ ಬಗ್ಗೆ ಹೆಮ್ಮೆ ಪಡ್ತಾ ಇದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಒಬ್ಬ ಬಲಿಷ್ಠ ಸ್ನೇಹಿತ ಇದ್ರೆ ಶತ್ರು ಕೂಡ ನಿಮ್ಮ ಮೇಲೆ ಕಣ್ಣು ಹಾಯಿಸಲು ಕೂಡ 100 ಬಾರಿ ಯೋಚನೆ ಮಾಡುತ್ತಾನೆ. bharatha ಹಾಗೂ rashy ಸ್ನೇಹವು ಕೂಡ ಅಂತಹದ್ದೇ ಆಗಿದೆ. ಅಜೇಯವಾದ, ಅಚಲವಾದ, ಗಟ್ಟಿಯಾದ ಸ್ನೇಹ. 4 ವರ್ಷಗಳ ದೀರ್ಘ ಕಾಯುವಿಕೆಯ ನಂತರನೂ ಕೂಡ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ 2021ರ ನಂತರ ಮತ್ತೆ ಭಾರತದ ನೆಲದ ಮೇಲೆ ಕಾಲಿಡಲು ಸಿದ್ಧವಾಗಿದ್ದಾರೆ. ಇದು ಸಾಮಾನ್ಯ ಭೇಟಿಯಲ್ಲ, ಇದು ಪಾಶ್ಚಿಮಾತ್ಯ ದೇಶಗಳಿಗೆ, ವಿಶೇಷವಾಗಿ ಅಮೆರಿಕ ಮತ್ತು ಯುರೋಪ್ಗೆ ಹೃದಯಕ್ಕೆ ಗುದ್ದಿದಂತಹ ಗಟ್ಟಿ ಉತ್ತರ ಆಗಿದೆ. ಉಕ್ರೇನ್ ಯುದ್ಧ ಆರಂಭವಾದಾಗಿನಿಂದಲೂ ಕೂಡ ಅಮೆರಿಕ ಮತ್ತೆ ಯುರೋಪ್ ರಷ್ಯಾವನ್ನ ವಿಶ್ವದಲ್ಲಿ ಒಂಟಿಯಾಗಿಸಲು ತಮ್ಮ ಎಲ್ಲಾ ಶಕ್ತಿಗಳನ್ನ ಬಳಸಿವೆ. ಸಾವಿರಾರು ನಿರ್ಬಂಧಗಳನ್ನು ವಿಧಿಸಿದೆ. ರಷ್ಯಾದ ಆರ್ಥಿಕ ವ್ಯವಸ್ಥೆಯನ್ನ ಒಡೆಯಲು ಪ್ರಯತ್ನಿಸಿವೆ. ರಷ್ಯಾದೊಂದಿಗೆ ನಿಲ್ಲುವ ದೇಶಗಳನ್ನ ಬೆದರಿಸಿದೆ. ರಷ್ಯಾದೊಂದಿಗೆ ಸಂಬಂಧವನ್ನು ಮುಂದುವರಿಸಿದರೆ ಗಂಭೀರ ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ ಅಂತ ಎಚ್ಚರಿಕೆ ಕೂಡ ಯುರೋಪಿಯನ್ ಯೂನಿಯನ್ ರಷ್ಯಾದ ಮೇಲೆ ಕಠಿಣ ನಿರ್ಧಾರಗಳನ್ನ ತೆಗೆದುಕೊಂಡಿದೆ. ಆದ್ರೆ ಈ ಎಲ್ಲಾ ಬೆದರಿಕೆಗಳ ಮಧ್ಯೆ ಒಂದು ದೇಶವೂ ತಲೆಬಾಗಲಿಲ್ಲ, ಹಿಂದೇಟು ಹಾಕಲಿಲ್ಲ. ಅದೇ ನಮ್ಮ ಭಾರತವು ವಿಶ್ವದ ಮುಂದೆ ಸ್ಪಷ್ಟವಾಗಿ ಹೇಳಿಕೆ ನೀಡಿದೆ, ನಾವು ಯಾರ ಏಕಪಕ್ಷೀಯ ನಿರ್ಧಾರಗಳಿಗೂ ಕೂಡ ಬದ್ಧರಾಗಿಲ್ಲ. ನಮ್ಮ ದೇಶದ ಶಕ್ತಿ ಮತ್ತೆ ಭದ್ರತೆ ನಮಗೆ ಅತ್ಯಂತ ಮುಖ್ಯ. ರಷ್ಯಾವು ನಮ್ಮ ವಿಶ್ವಾಸಾರ್ಹ ಸ್ನೇಹಿತ, ಭೂತಕಾಲದಲ್ಲಿ ಈಗಲೂ ಕೂಡ ಇದ್ದಾನೆ ಮತ್ತೆ ಭವಿಷ್ಯದಲ್ಲೂ ಕೂಡ. ಪಾಶ್ಚಿಮಾತ್ಯ ದೇಶಗಳ ಏನೇ ಹೇಳಿದ್ರು ಕೂಡ ನಾವು ರಷ್ಯಾದಿಂದ ತೈಲವನ್ನ ಖರೀದಿಸುವುದನ್ನ ಮುಂದುವರಿಸ್ತೇವೆ ಎಂದು bharatha ಸ್ಪಷ್ಟವಾಗಿ ತಿಳಿಸಿದೆ. ಈಗ ಪುಟಿನ್ ಅವರೇ ಸ್ವತಃ ದೆಹಲಿಗೆ ಬರಲಿದ್ದಾರೆ. ಅಂದ್ರೆ ಭಾರತದ ವಿದೇಶಿ ನೀತಿಯು ಯಾರ ಒತ್ತಡಕ್ಕೂ ಒಳಗಾಗದೆ ತನ್ನ ಸ್ವಾರ್ಥಕ್ಕೆ ತಕ್ಕಂತೆ ನಡೆಯುತ್ತಿದೆ ಎಂಬುದನ್ನ ಇದು ಸಾಬೀತುಪಡಿಸುತ್ತೆ. ಈ ಭೇಟಿಯು ಕೇವಲ ಒಂದು ಶೃಂಗಸಭೆಯಲ್ಲ, ಇದು ವಿಶ್ವಕ್ಕೆ ಒಂದು ಬಲಿಷ್ಠ ಸಂದೇಶ.
ಭಾರತವು ಈಗ ಸ್ವತಂತ್ರ ಶಕ್ತಿಯಾಗಿ ಎದ್ದು ನಿಂತಿದೆ. ಅಮೆರಿಕ, ರಷ್ಯಾ, ಚೀನಾದಂತಹ ಮೂರು ಮಹಾಶಕ್ತಿಗಳೊಂದಿಗೆ ತನ್ನ ಬಲದಿಂದ ಸ್ವತಂತ್ರವಾಗಿ ಸಂಬಂಧವನ್ನ ಸ್ಥಾಪಿಸುತ್ತಿದೆ. ಈ ಭೇಟಿಯು ಕೇವಲ ಒಂದು ಹಲೋ ಹಾಯ್ ಬಾಯ್ ಫೋಟೋ ತೆಗೆಯುವಂತಹ ಔಪಚಾರಿಕತೆಗೆ ಸೀಮಿತವಲ್ಲ. ಕೋಟ್ಯಾಂತರ ಡಾಲರ್ ಮೌಲ್ಯದ ಒಪ್ಪಂದಗಳು ಮತ್ತು ಭಾರತದ ಭವಿಷ್ಯವು ಈ ಭೇಟಿಯ ಮೇಲೆ ಅವಲಂಬಿತವಾಗಿದೆ. ವಿಶ್ವದ ಅತ್ಯಂತ ಶಕ್ತಿಶಾಲಿಯಾದ ಬ್ರಹ್ಮೋಸ್ ಮಿಸೈಲ್ ಹೊಸ ಆವೃತ್ತಿಯ ಬಗ್ಗೆ ಚರ್ಚೆಗಳು ಕೂಡ ನಡೆಯಲಿವೆ. S-400 ಅಂತಹ ಅಜೇಯವಾದ ಆಕಾಶ ರಕ್ಷಣಾ ವ್ಯವಸ್ಥೆ ಈಗಾಗಲೇ ಶತ್ರು ದೇಶಗಳ ನಿದ್ದೆಗೆಡಿಸಿರುವುದು ಸುಳ್ಳಲ್ಲ. ಹಾಗೆ ಈ ವ್ಯವಸ್ಥೆಯ ಬಗ್ಗೆಯೂ ಕೂಡ ಚರ್ಚೆಗಳು ನಡೆಯುತ್ತವೆ. ಇದಷ್ಟೇ ಅಲ್ಲದೆ ರಷ್ಯಾದೊಂದಿಗೆ ಸೇರಿ ಭಾರತವು ಹೊಸ ಅಣುಶಕ್ತಿ ಕೇಂದ್ರವನ್ನ ನಿರ್ಮಿಸಲು ಸಿದ್ಧವಾಗ್ತಿದೆ. ಸ್ನೇಹಿತರೆ, ಒಮ್ಮೆ ಊಹಿಸಿಕೊಳ್ಳಿ, ಒಂದೆಡೆ ವಿಶ್ವವು ರಷ್ಯಾದ ಮೇಲೆ ನಿರ್ಬಂಧಗಳನ್ನು ವಿಧಿಸುತ್ತಿರುವಾಗ ಮತ್ತೊಂದೆಡೆ bharatha ಮತ್ತೆ ರಷ್ಯಾವು ಅಣುಶಕ್ತಿ ಕೇಂದ್ರದಲ್ಲಿ ಇತಿಹಾಸ ಸೃಷ್ಟಿಸಲು ಸಿದ್ಧವಾಗಿವೆ. ರಷ್ಯಾವು ಭಾರತವನ್ನ ಆರ್ಕಿಟೆಕ್ಟ್ನಲ್ಲಿ ಹೂಡಿಕೆ ಮಾಡಲು ಕೋರುತ್ತಿದೆ. ಅಲ್ಲಿ ತೈಲ, ಅನಿಲ ಮತ್ತು ಖನಿಜ ಸಂಪತ್ತುಗಳನ್ನು ಅಪಾರವಾಗಿದೆ. ಈ ಕಾರ್ಯತಂತ್ರದ ಒಡಂಬಡಿಕೆಯು ಕೂಡ ಮುಂದಿನ 50 ವರ್ಷಗಳಲ್ಲಿ ಭಾರತವನ್ನ ಶಕ್ತಿ ಕೇಂದ್ರದಲ್ಲಿ ಸ್ವಾವಲಂಬಿಯಾಗಿಸುತ್ತೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪ್ರಧಾನಿ ಮೋದಿ ಮತ್ತೆ ಪುಟಿನ್ರ ನಡುವೆ ಒಂದು ಫೋನ್ ಕಾಲ್ ಮೂಲಕ ನಡೆದ ಆ ಘಟನೆ, ಬ್ರಹ್ಮೋಸ್ ಮತ್ತು S-400 ಅನ್ನ ಬಳಸಿಕೊಂಡು ಪಾಕಿಸ್ತಾನದಲ್ಲಿನ ಭಯೋತ್ಪಾದಕ ಶಿಬಿರಗಳನ್ನ ಧ್ವಂಸಗೊಳಿಸಿದ ಆ ಘಟನೆ, ಚೀನಾದಿಂದ ಬಂದ ಶಸ್ತ್ರಾಸ್ತ್ರಗಳಿಂದ ತುಂಬಿದ ಆ ಶಿಬಿರಗಳನ್ನ ನಾಶಪಡಿಸಿದ ಘಟನೆಗಳು ನಿಮಗೆ ನೆನಪಿರಬಹುದು. ಆದ್ದರಿಂದ ಆ ಸ್ನೇಹವು ಕೇವಲ ಮಾತಿನ ಮೇಲೆ ಅಲ್ಲ, ಕಾರ್ಯದ ಮೇಲೆ ನಿಂತಿರುವುದು ಸತ್ಯವಾಗಿದೆ. ಒಂದು ಬಲಿಷ್ಠ ವಿದೇಶಿ ನೀತಿಗೆ ಬಲವನ್ನು ಒದಗಿಸುವ ಒಂದು ಬಲಿಷ್ಠ ಸೈನ್ಯ ಆಗಿದೆ. ಸ್ನೇಹಿತರೆ, ಒಮ್ಮೆ ಊಹಿಸಿಕೊಳ್ಳಿ, ನೀವು ಒಂದು ಹೊಸ ವ್ಯಾಪಾರವನ್ನು ಆರಂಭಿಸಿದ್ದೀರಾ, ಆದರೆ ಮಾರುಕಟ್ಟೆಯಲ್ಲಿ ನಿಮಗೆ ಗುರುತಿಲ್ಲ, ಯಾರು ನಿಮ್ಮ ಮಾತನ್ನ ಕೇಳೋದಿಲ್ಲ. ನಿಮ್ಮ ಮುಂದೆ ಅಮೆರಿಕ, ರಷ್ಯಾ, ಚೀನಾಂತಹ ದೊಡ್ಡ ವ್ಯಾಪಾರಿಗಳಿದ್ದಾರೆ. ಗುಣಮಟ್ಟದ ಶಸ್ತ್ರಾಸ್ತ್ರಗಳಿಗಾಗಿ ಜನರು ಅಮೆರಿಕ ಅಥವಾ ರಷ್ಯಾದ ಕಡೆಗೆ ಹೋಗ್ತಿದ್ದಾರೆ. ಅಗ್ಗದ ಮತ್ತೆ ಕಡಿಮೆ ಗುಣಮಟ್ಟದ ಶಸ್ತ್ರಾಸ್ತ್ರಗಳಿಗೆ ಚೀನಾದ ಕಡೆ ನುಗ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಭಾರತವು ಎಲ್ಲೋ ಒಂದು ಮೂಲೆಯಲ್ಲಿತ್ತು. ನಾವು ವಿಶ್ವದ ಅತಿ ದೊಡ್ಡ ಶಸ್ತ್ರಾಸ್ತ್ರ ಖರೀದಿದಾರರಾಗಿದ್ದೇವೆ, ಆದರೆ ತಯಾರಕರಲ್ಲ. 7-8 ವರ್ಷಗಳ ಹಿಂದಿನವರೆಗೂ ಭಾರತವು ಶಸ್ತ್ರಾಸ್ತ್ರಗಳನ್ನ ತಯಾರಿಸಬಲ್ಲದು ಎಂದು ಯಾರೂ ನಂಬಿರಲಿಲ್ಲ. ಆದರೆ ಭಾರತವು ಒಂದು ಮಾರ್ಗವನ್ನ ಆಯ್ಕೆ ಮಾಡಿಕೊಂಡಿತ್ತು. ಆ ಮಾರ್ಗವು ಆಟವನ್ನ ಸಂಪೂರ್ಣವಾಗಿ ಬದಲಾಯಿಸಿತು. ಭಾರತದ ಲಾಭದ ಬಗ್ಗೆ ಯೋಚಿಸಿಲ್ಲ, ಕೇವಲ ಒಂದೇ ಒಂದು ವಿಷಯದ ಮೇಲೆ ಗಮನ ಹರಿಸಿ ಅದೇ ಗುಣಮಟ್ಟದ. ಆರಂಭದಲ್ಲಿ ತಿರಸ್ಕಾರಗಳು ಎದುರಾದವು. ಆದರೆ ನಮಗೊಂದು ಅವಕಾಶ ಬೇಕಿತ್ತು. ಆ ಅವಕಾಶನ ನಮಗೆ ಒದಗಿಸಿದ್ದು ಅರ್ಮೇನಿಯಾ ರಾಷ್ಟ್ರ. ಅರ್ಮೇನಿಯಾವು ನಮ್ಮ ATAGS ಅಂದ್ರೆ ನಮ್ಮ ದೇಶೀಯ ಬಂದೂಕುಗಳ ಮೇಲೆ ವಿಶ್ವಾಸವಿಟ್ಟು ಡಜನ್ ಗಟ್ಟಲೆ ಬಂದೂಕುಗಳನ್ನು ಖರೀದಿಸಿದೆ. ಈ ಮೇಡ್ ಇನ್ ಇಂಡಿಯಾ ಬಂದೂಕುಗಳು ಅರ್ಮೇನಿಯಾದ ನೆಲದ ಮೇಲೆ ತಮ್ಮ ಶಕ್ತಿಯನ್ನ ತೋರಿಸಿದ್ವು. ಆನಂತರ ನಡೆದಿದ್ದೆಲ್ಲ ಇತಿಹಾಸ. ಅರ್ಮೇನಿಯಾವು ನಮ್ಮ ಫಿರಂಗಿಗಳ ಕಾರ್ಯಕ್ಷಮತೆಯಿಂದ ತುಂಬಾ ಸಂತೋಷವಾಗಿದೆ. ಈಗ ಮತ್ತೆ 80 80 AGS ಬಂದೂಕುಗಳನ್ನ ಖರೀದಿಸಲು ಸಿದ್ಧವಾಗಿದೆ. 80 ಅಂದ್ರೆ ಭವಿಷ್ಯದಲ್ಲಿ ಅರ್ಮೇನಿಯಾದ ಸಂಪೂರ್ಣ ಫಿರಂಗಿ ವ್ಯವಸ್ಥೆಯು ಮೇಡ್ ಇನ್ ಇಂಡಿಯಾ ಆಗಲಿದೆ. ಕತೆ ಇಲ್ಲಿಗೆ ನಿಲ್ಲಲ್ಲ. ಅರ್ಮೇನಿಯಾವು ಈಗ ಬ್ರಹ್ಮೋಸ್ ಮಿಸೈಲ್ಗಳನ್ನ ಮತ್ತೆ ಆಕಾಶ ರಕ್ಷಣಾ ವ್ಯವಸ್ಥೆಯನ್ನ ಕೇಳಿದೆ. ಅವರ ಬಳಿ ಸಂಪೂರ್ಣ ಹಣವಿಲ್ಲದಿದ್ದರೂ ಕೂಡ ಭಾರತವು ಸಾಲವನ್ನು ಒದಗಿಸಲು ಹೇಳಿಕೊಳ್ತಿದ್ದಾರೆ. ತಾವು ಸಾಲದ ರೂಪದಲ್ಲಿ ಹಣವನ್ನ ಪಾವತಿಸುವುದಾಗಿ ಕೇಳ್ಕೊತಿದ್ದಾರೆ. ಭಾರತವು ಇದಕ್ಕೆ ಸಿದ್ಧವಾಗಿದೆ. ಇದು ಕೇವಲ ಆರಂಭವಷ್ಟೇ. ಮತ್ತೊಂದೆಡೆ ಫಿಲಿಪೈನ್ಸ್ ನಮ್ಮ ಬ್ರಹ್ಮೋಸ್ ಮಿಸೈಲ್ ಅನ್ನ ಖರೀದಿಸಿದೆ. ಶೀಘ್ರದಲ್ಲೇ 700 ಮಿಲಿಯನ್ ಡಾಲರ್ಗಳ ಮತ್ತೊಂದು ಆರ್ಡರ್ ಸಿಗಲಿದೆ. ಡಜನ್ ಗಟ್ಟಲೆ ದೇಶಗಳು ಈಗ ಭಾರತದ ಮುಂದೆ ಸಾಲಾಗಿ ನಿಂತಿವೆ. ಅಂದ್ರೆ ನಮ್ಮ ಆರಂಭವು ನಿಧಾನವಾಗಿರಬಹುದು, ಆದರೆ ಈಗ ನಮ್ಮ ರಕ್ಷಣಾ ಕ್ಷೇತ್ರದ ಅಡಿಪಾಯವು ಸಂಪೂರ್ಣವಾಗಿ ಬದಲಾಗಿದೆ. ನಿಜವಾದ ಶಕ್ತಿಯು ವಿಶ್ವವು ನಮ್ಮ ದೇಶವನ್ನ ಭೇಟಿಯಾಗಲು ತಡಬಡಿಸಿದಾಗ ನಮ್ಮ ಸಂಸ್ಕೃತಿಯನ್ನ, ಖ್ಯಾತಿಯನ್ನ, ಸೌಂದರ್ಯವನ್ನ ಕಾಣಲು ಉತ್ಸುಕರಾಗಿದ್ದಾರೆ. ಈ ಕ್ಷೇತ್ರದಲ್ಲಿ ಭಾರತವು ಫ್ರಾನ್ಸ್, ಜಪಾನ್ ಅಂತಹ ದೊಡ್ಡ ದೇಶಗಳನ್ನು ಧೂಳಿಪಟವಾಗಿಸಿದೆ. ವರ್ಲ್ಡ್ ಟ್ರಾವೆಲ್ ಟೂರಿಸಂ ಕೌನ್ಸಿಲ್ 2020 24-25 ವರದಿಯ ವಿಶ್ವದಾದ್ಯಂತ ಸಂಚಲನ ಸೃಷ್ಟಿಸಿದೆ. ಈ ವರದಿಯು ಪ್ರಕಾರ ಭಾರತದ ಪ್ರವಾಸೋದ್ಯಮ ಕ್ಷೇತ್ರವು 230.6 ಬಿಲಿಯನ್ ಡಾಲರ್ಗಳ ಆದಾಯವನ್ನ ಸಾಧಿಸಿದೆ. ಅಂದ್ರೆ ಸುಮಾರು 19.44 ಲಕ್ಷ ಕೋಟಿ ರೂಪಾಯಿಗಳ ದಾಖಲೆಯ ಆದಾಯವನ್ನ ಸಾಧಿಸಿದೆ. ಅತಿ ದೊಡ್ಡ ವಿಷಯ ಏನಂದ್ರೆ, ಭಾರತವು ಈಗ ವಿಶ್ವದ 8ನೇ ಅತಿ ದೊಡ್ಡ ಪ್ರವಾಸೋದ್ಯಮ ಆರ್ಥಿಕ ವ್ಯವಸ್ಥೆಯಾಗಿ ಎದ್ದು ನಿಂತಿದೆ. ಫ್ರಾನ್ಸ್, ಜಪಾನ್ ನನ್ನ ಹಿಂದಿಕ್ಕಿದೆ. ಇಂದು ವಿಶ್ವದ ಟಾಪ್ 10 ದೇಶಗಳ ಪಟ್ಟಿಯಲ್ಲಿ America, China, Germany, Britain, Mexico, Italy, Spain ದೇಶಗಳು ಮೊದಲ 7 ಸ್ಥಾನಗಳಿದ್ರೆ 8ನೇ ಸ್ಥಾನದಲ್ಲಿ ನಮ್ಮ bharatha ಅಂದ್ರೆ ಒಮ್ಮೆ ಯೋಚಿಸಿ. 2013ರಲ್ಲಿ ನಾವು 24ನೇ ಸ್ಥಾನದಲ್ಲಿದ್ವಿ. ಆಗ ಕೇವಲ 70 ಲಕ್ಷ ವಿದೇಶಿ ಪ್ರವಾಸಿಗರಷ್ಟೇ ಬರ್ತಿದ್ರು. ಆನಂತರ ಕೊರೋನಾ ಬರುತ್ತೆ, ವಿಶ್ವವನ್ನ ಮೊಣಕಾಲಿನ ಮೇಲೆ ನಿಲ್ಲಿಸುತ್ತೆ. ನಮ್ಮ ಬಳಿ ಪ್ರವಾಸಿಗರ ಸಂಖ್ಯೆ 27 ಲಕ್ಷಕ್ಕೆ ಕುಸಿಯುತ್ತೆ. ಆದ್ರೆ ಸರಿಯಾದ ದೂರದೃಷ್ಟಿ ಇದ್ದರೆ ಮರುಪ್ರವೇಶವು ತಲೆ ತಿರುಗಿಸುವಂತಿರುತ್ತೆ. ನಮ್ಮ ಮೋದಿ ಸರ್ಕಾರವು ಪ್ರವಾಸೋದ್ಯಮ ಬಜೆಟ್ ಅನ್ನ 500 ಕೋಟಿಗಳಿಂದ 2400 ಕೋಟಿಗಳಿಗೆ ಏರಿಸಿತ್ತು. ಇನ್ಕ್ರೆಡಿಬಲ್ ಇಂಡಿಯಾ 2.0 ನಂತಹ ಡಿಜಿಟಲ್ ಕ್ಯಾಂಪೇನ್ಗಳನ್ನು ನಡೆಸಿತ್ತು. ಸ್ವದೇಶ್ ದರ್ಶನ್ ಯೋಜನೆಯ ಮೂಲಕ ತಮ್ಮ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಸ್ಥಳಗಳನ್ನು ಅದ್ಭುತವಾಗಿ ಸುಧಾರಿಸಿತು. ಪುಟಿನ್ರ ಆಗಮನ, ಬ್ರಹ್ಮೋಸ್ ಮಾರಾಟ, ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಗಮನಾರ್ಹ ಏರಿಕೆ, ಇವೆಲ್ಲವೂ 21ನೇ ಶತಮಾನವು ಭಾರತದ ಶತಮಾನವೆಂದು ಸಾಬೀತುಪಡಿಸುತ್ತವೆ. ಈ ನವಭಾರತದ ರೂಪದ ಬಗ್ಗೆ ನೀವೇನು ಯೋಚನೆ ಮಾಡುತ್ತಿದ್ದೀರಾ? ಈ ಬದಲಾವಣೆ ಬಗ್ಗೆ ನಿಮಗೆ ಹೆಮ್ಮೆ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಜೈ ಹಿಂದ್ ಅಂತ ಕಮೆಂಟ್ ಮಾಡಿ. ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.